ನಾವು ಬೇರೆಯವ್ರಿಗಿಂತ ಏನಿಲ್ಲ ಕಡಿಮೆ ಅಂತ ಏನು ಅನಿಸ್ತಾ ಇಲ್ಲ ನಮ್ಗೆ. ಕೃಷಿಯಲ್ಲಿ ಅಂದ್ರೆ ಶ್ರಮ ಬೇಡೋ ಕೆಲಸ ಅಂದ್ರೆ ಕೃಷಿನೇ. ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡೋ ಥರ ಕೆಲವು ರೈತರು ಆತ್ಮಹತ್ಯೆ ಅದು ಇದು ಅಂತ ಹೇಳ್ತಾರೆ. ನಾವು ಸುಮ್ಮನೆ ಬಂಡವಾಳ ಹಾಕ್ಬಿಟ್ಟು ಹೋಗಿ ಎಲ್ಲೋ ಕೂತ್ಕೊಳೋದು ಅಥವಾ ಎಲ್ಲ ಓಡಾಡೋದು ಮಾಡಿದ್ರೆ ಖಂಡಿತ ಕೃಷಿಯಲ್ಲಿ ಲಾಭ ಇಲ್ಲ. ಇದಕ್ಕೆಲ್ಲ ಸೀಕ್ರೆಟ್ ಅಂತ ಆ ಥರ ಎಲ್ಲ ಏನಿಲ್ಲ. ಶ್ರಮ, ಆಸಕ್ತಿ, ಶ್ರಮ ಮತ್ತೆ ಆಸಕ್ತಿ ಮತ್ತೆ ಮನೆಯವರೆಲ್ಲರೂ ಸೇರಿ ಯಾವ ತರ ಕೆಲಸ ಮಾಡಬೇಕು, ಟೈಮ್ ಯಾವ ಟೈಮ್ ಬಿತ್ತನೆ ಬೀಜ ಬಿತ್ತಿದ ಮೇಲೆ ಅದಕ್ಕೆ ಎಷ್ಟು ನೀರು ಕೊಡಬೇಕು, ಅದಕ್ಕೆ ಏನು ಗೊಬ್ಬರ, ಅದಕ್ಕೆ ಯಾವ ತರ ಆರೈಕೆ ಮಾಡಬೇಕು, ಆ ತರ ಎಲ್ಲ ಆರೈಕೆ ಮಾಡಿ ಅದನ್ನ ನಾವು ಅಂದ್ರೆ ಮಕ್ಕಳನ್ನ ಯಾವ ತರ ಸಾಕ್ತೀವೋ ಆ ತರ ನೋಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಯಾವುದೇ ರೀತಿ ನಷ್ಟ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್. ನಾನೊಬ್ಬ ಕೃಷಿ ಮಹಿಳೆ. ನಮ್ಮದು ನಮ್ಮ ನಮ್ಮದು ಕ ಕಸುಬೆ ವ್ಯವಸಾಯ ಮಾಡೋದು. ನಮ್ಮ ಮನೆಯಲ್ಲಿ ನಾನು, ನಮ್ಮ ಯಜಮಾನ್ರು ಮತ್ತು ಇಬ್ಬರು ಹೆಣ್ಮಕ್ಳಿದ್ದೀವಿ. ವ್ಯವಸಾಯ ಅಂದರೆ ನನ್ನ ಮದುವೆಯಾಗಿ ಹದಿನೇಳು ವರ್ಷ ಆಯಿತು. ನಾವು ಸುಮಾರು ಹದಿನೈದು ಹದಿನಾರು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀವಿ. ಮೊದಲೆಲ್ಲ ಮಳೆ ಆಶ್ರಯ ಆಶ್ರಯದಿಂದ ವ್ಯವಸಾಯ ಮಾಡ್ತಾಯಿದ್ವಿ. ರಾಗಿ ಮತ್ತು ಜೋಳ ಅಷ್ಟನ್ನು ಮಾತ್ರ ಬೆಳೀತಾ ಇದ್ವಿ. ಸ್ವಲ್ಪ ಹಸು ಇಟ್ಕೊಂಡು ಮಳೆಯಾಶ್ರಯ ಏನಿದೆಯೋ ಅದರಲ್ಲಿ ಅಂದರೆ ಒಂದ್ಸತಿ ಎಲ್ಲ ಜಾಸ್ತಿ ಮಳೆ ಆದಾಗೆಲ್ಲ ತುಂಬ ಬೆಳೆ ಬರ್ತಿತ್ತು, ಮಳೆ ಕಡಿಮೆ ಆದಾಗೆಲ್ಲ ಬೆಳೆನೇ ಇಲ್ದಂಗೆ ಆಗ್ತಿತ್ತು. ಆ ಥರ ಒಣ ಬೇಸಾಯ ಎಷ್ಟಕ್ಕಂದರೆ ಜೀವನಕ್ಕೆ ಎಷ್ಟಕ್ಕೆ ಅಷ್ಟು ಅಷ್ಟೇ, ಅಂದರೆ ತುಂಬ ಹೇಳ್ಕೊಳೋ ಅಂತ ಸ್ಥಿತಿಯಲ್ಲಿ ಎಲ್ಲ ಏನಿರಲಿಲ್ಲ ನಾವು. ಅವಾಗೆಲ್ಲ ತುಂಬ ಅಂದರೆ ವ್ಯವಸಾಯ ಮಾಡ್ತಾಯಿದ್ವಿ ಮನೆಗೆ, ನಮ್ಮ ಜೀವನಕ್ಕೆ ಅಷ್ಟೇ, ಬೇರೆ ಇದಕ್ಕೆಲ್ಲ ಏನೂ ಆಗ್ತಿರ್ಲಿಲ್ಲ. ಇದರಿಂದ ನಾವು ಈ ಥರ ಎಲ್ಲ ವ್ಯವಸಾಯ ಮಾಡಿದ್ರೆ ನಾವು ಜೀವನದಲ್ಲಿ ಏನೂ ಸಾಧನೆ ಮಾಡೋಕ್ಕಾಗಲ್ಲ ಅಂತ ನಾನು ನಮ್ಮ ಮನೆಯವರು ಇಬ್ಬರು ಸೇರಿ ಮಾತಾಡಿಕೊಂಡು ಬೋರ್ವೆಲ್ ಇರೋವಂಥದ್ದೊಂದು ಬೋರ್ವೆಲ್ ಎಲ್ಲ ಮಾಡಿಸಿದ್ವಿ. ಬೋರ್ವೆಲ್ ಮಾಡಿಸಿ ಅದರಲ್ಲೇ ಚಪ್ರ ಮಾಡಿಸಿ ಮೊದಲಿಗೆ ದ್ರಾಕ್ಷಿ ಮಾಡಿದ್ವಿ. ದ್ರಾಕ್ಷಿ ಸುಮಾರು ಒಂದು ನಾಲ್ಕು ಬೆಳೆ ಬೆಳೆದ್ವಿ. ಅದರಲ್ಲೆಲ್ಲ ಏನು ನಮಗೆ ಲಾಭ ಬಂದಿಲ್ಲ. ಅದರಿಂದ ದ್ರಾಕ್ಷಿ ಬೇಡ ಅಂತ ತೆಗೆದ್ಬಿಟ್ಟು ಎರಡು ಸಾವಿರದ ಹತ್ತರಿಂದ ನಾವು ಸೋರೆ ಗಿಡ ತರಕಾರಿ ಬೆಳೆಯೋಣ ಅಂತ ಫಸ್ಟು ಮೊದಲಿಗೆ ಶುರು ಮಾಡಿದ್ವಿ. ಸೋರೆ ಗಿಡ ಬೆಳೆದ್ವಿ. ಸೋರೆ ಕ ಗಿಡದಲ್ಲೆಲ್ಲ ಅಂದರೆ ಆಳುಗಳನ್ನೆಲ್ಲ ಕರ್ಕೊಂಡೆ ನಾನೇ ನಾನು ಮತ್ತು ನಮ್ಮ ಮನೆಯವರು ತೀರಾ ಅವಶ್ಯಕತೆ ಇದ್ದಾಗ ಮಾತ್ರ ಆಳುಗಳ್ನ ಕರ್ಕೊಂಡು ವ್ಯವಸಾಯ ಮಾಡ್ತೀವಿ. ಸೋರೆ ಗಿಡ ಸುಮಾರು ಆರು ಬೆಳೆ ಸೋರೆ ಗಿಡ ಬೆಳೆದಿದ್ದೀವಿ, ಒಳ್ಳೆ ಲಾಭ ಬಂತು. ಸೋರೆ ಗಿಡದಲ್ಲಿ ಅಂದರೆ ನಾವು ಹನಿ ನೀರಾವರಿ ಪದ್ಧತಿ ಅನುಸರಿಸ್ಕೊಂಡು ಕಡಿಮೆ ಕೆಲಸ ಅಂದರೆ ಇವಾಗ ಪವರ್ ಟಿಲ್ಲರು ಆ ಥರ ಎಲ್ಲ ಯಂತ್ರೋಪಕರಣ, ಇವತ್ತಿನ ಆಧುನಿಕ ಕೃಷಿ ಏನಿದೆಯೋ ಹಿಂದಿನ ಕೃಷಿ ಬಿಟ್ಟು ಇವತ್ತಿನ ಯುಗದಲ್ಲಿ ಏನು ಕೃಷಿ ಇದೆಯೋ ಆ ಥರ ಗೌರ್ಮೆಂಟಿಂದ ಹನಿ ನೀರಾವರಿ ಪದ್ಧತಿಗೆಲ್ಲ ಸಬ್ಸಿಡಿ ತೊಗೊಂಡು ತೊಗೊಂಡಿದ್ದೀವಿ. ಮತ್ತು ಡ್ರ ಎಲ್ಲ ಹನಿ ನೀರಾವರಿ ಪದ್ಧತಿ ಅನುಸರಿಸ್ಕೊಂಡು ತುಂಬ ಕಡಿಮೆ ನೀರಿದೆ ನಮಗೆ. ಅಷ್ಟು ನೀರಲ್ಲೇ ಆರು ಬೆಳೆ ಸೋರೆ ಗಿಡ ಬೆಳೆದ್ವಿ, ಮತ್ತು ಹಾಗಲ ಗಿಡ ಬೆಳೆದ್ವಿ, ಆಮೇಲೆ ಹೀರೆ ಹೀರೆಕಾಯಿ ಬೆಳೆದ್ವಿ. ಹೋದ ವರ್ಷದಲ್ಲಿ ಬಿತ್ತನೆ ಬೀಜ ಹುಳ್ಳಿ ಬೀಜ ಬೆಳೆದ್ವಿ. ಅದರಲ್ಲೇ ಸೀಬೆ ಗಿಡ ನೆಟ್ಟು ಸೀಬೆ ಗಿಡದಲ್ಲೇ ಅಂತರ್ ಬೇಸಾಯವಾಗಿ ಉಳ್ಳಿ ಬೀಜ ಬೆಳೆದಿದ್ವಿ. ಒಂದು ಎಕರೆಯಲ್ಲೇ ಹದಿನೈ ಹದಿನಾಲ್ಕು ಕ್ವಿಂಟಲ್ಲು ಉಳ್ಳಿ ಬೀಜ ಬೆಳೆದು ಹದಿನಾರುವರೆ ಸಾವಿರಕ್ಕೆ ಒಂದು ಕ್ವಿಂಟಲ್ ಥರ ಮಾರಿ ಸುಮಾರು ಎರಡು ಲಕ್ಷ ಲಾಭ ಗಳಿಸಿದ್ದೀವಿ ನಾವು. ಹಿಂದೆ ಸೋರೆ ಗಿಡದಲ್ಲೆಲ್ಲನೂ ಅಷ್ಟೇ ತು ಕಡಿಮೆ ಅಂದರೆ ಕೊಟ್ಟಿಗೆ ಗೊಬ್ಬರ ಎಲ್ಲ ಬಳಸಿ, ರಾಸಾಯನಿಕ ಗೊಬ್ಬರ ಎಲ್ಲ ಕಡಿಮೆ ಮಾಡಿ, ಖರ್ಚು ಕಡಿಮೆ ಮಾಡಿ, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಖರ್ಚು ಕಡಿಮೆ ಮಾಡಿ ವ್ಯವಸಾಯ ಮಾಡ್ತಾಯಿದ್ದೀವಿ. ಒಂದು ಬೆಳೆಯಲ್ಲಿ ಏನಿಲ್ಲ ಅಂದರೆ ನಮಗೆ ನಷ್ಟ ಲಾಭ ಲಾಭ ಅಂದರೆ ನಾವು ಹಾಕಿದ ಖರ್ಚು ವೆಚ್ಚ ಎಲ್ಲ ಕಳೆದು ಸುಮಾರು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ತನಕ ನಾವು ಪ್ರತಿ ಬೆಳೆಯಲ್ಲೂ ನಾವು ಲಾಭ ಗಳಿಸಿದ್ದೀವಿ. ನೀರಾವರಿ ಪದ್ಧತಿ ಅಂದರೆ ಬೋರ್ವೆಲ್ಲಿಂದ ಶುರು ಮಾಡಿದಾಗಿಂದ ನಾವು ಯಾವ ಬೆಳೆಯಲ್ಲೂ ನಾವು ವ್ಯಾ ಲಾಸು ಅಂತ ಏನು ಇದು ಮಾಡ್ಕೊಂಡಿಲ್ಲ. ಪ್ರತಿ ಬೆಳೆಯಲ್ಲೂ ನಮಗೆ ಲಾಭ ಇದೆ. ಅದು ಅದಕ್ಕೆಲ್ಲ ಮೂಲ ಅಂದರೆ ಕೊಟ್ಟಿಗೆ ಗೊಬ್ಬರ ಬಳಸಬೇಕು. ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಕಡಿಮೆ ಮಾಡಿ ಕೊಟ್ಟಿಗೆ ಗೊಬ್ಬರ ಬಳಸಿ, ಆಧುನಿಕ ಯಂತ್ರ ಆಧುನಿಕ ಯಂತ್ರೋಪಕರಣಗಳನ್ನ ಬಳಸಿ ವ್ಯವಸಾಯ ಮಾಡಿದ್ರೆ ಇವತ್ತೇನು ವ್ಯವಸಾಯ ಲಾಸು ಅಂತ ನಮ್ಗೆ ಅನ್ಸಲ್ಲ. ಮತ್ತು ಈಗಲೂ ನಾವು ಮಳೆಯಾಶ್ರಯಿಕ ಒಂದು ಎಕರೆ ರಾಗಿ ಮತ್ತು ಐದು ಎಕರೆ ಜೋಳ ಬೆಳಿತೀವಿ. ಆ ಜೋಳ ಸುಮಾರು ಒಂದು ನೂರ ನಲ್ವತ್ತರಿಂದ ನೂರೈವತ್ತು ಮೂಟೆ ಜೋಳ ಬೆಳಿತೀವಿ. ಅದಕ್ಕೆ ಮಾತ್ರ ಎಷ್ಟು ಬೇಕೋ ಅಷ್ಟು ಮಾತ್ರ ಆಳುಗಳ್ನ ಕರ್ಕೊಂಡು ಉಳ್ದಿದ್ದ ಕೆಲಸ ಎಲ್ಲ ನಾವೇ ಸಹಕಾರಿ ಪದ್ಧತಿಯಲ್ಲಿ ನಾವು ಬೇರೆಯವ್ರಿಗೆ ಹೋಗೋದು, ಬೇರೆಯವ್ರು ನಮಗೆ ಕರ್ಕೊಳೋದು, ಆ ಥರ ಸಹಕಾರಿ ಪದ್ಧತಿಯಲ್ಲಿ ವ್ಯವಸಾಯ ಮಾಡ್ತೀವಿ. ಆ ಜೋಳ ನೂರೈವತ್ತು ಕಿ ಕ್ವಿಂಟಲ್ ಬೆಳೆದು ಸುಮಾರು ಎರಡು ಲಕ್ಷ ತನಕ ಬರುತ್ತೆ. ಅದರಲ್ಲೆಲ್ಲ ಖರ್ಚು ಎಲ್ಲ ಹೋಗಿ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ತನಕ ನಮ್ಗೆ ಮಳೆ ಎಲ್ಲ ಚೆನ್ನಾಗಾದರೆ ಪ್ರತಿ ವರ್ಷ ಲಾಭ ಇರುತ್ತೆ ನಮಗೆ. ಅದ್ರಲ್ಲಿ ಉಳಿದಿದ್ದಂಥ ಸಿಪ್ಪೆ ಮತ್ತು ಕಡ್ಡಿ ಇದನ್ನೆಲ್ಲ ನಾವು ವಾಮೆ ಅಂತ ಮಾಡಿಕೊಂಡು ಎಲ್ಲ ಸ್ಟಾಕ್ ಮಾಡಿಕೊಂಡು ಹಸುಗಳ್ಗೆ ಬಳಸ್ತೀವಿ. ನಮ್ಮ ಮನೇಲಿ ಮೂರು ಹಸು ಇದೆ. ಮೂರು ಹಸು ಹಸುಗಳಿಗೆಲ್ಲ ಬೇಸಿಗೆಲೆಲ್ಲ ಒಣ ಒಣ ಮೇವು ಬಳಸ್ತೀವಿ. ಮಳೆಗಾಲದಲ್ಲೆಲ್ಲ ಸೀಮೆ ಹುಲ್ಲು ಆ ಥರ ಎಲ್ಲ ಬಳಸಿ ಒಂದು ಒಂದು ಸತಿ ಒಂದು ಹಸುವಿಂದ ನಮಗೆ ಒಂದು ಸತಿ ಕರು ಹಾಕಿದಾಗ ಅದು ಖರ್ಚು ವೆಚ್ಚ ಎಲ್ಲ ಹೋಗಿ ಸುಮಾರು ಮೂವತ್ತರಿಂದ ನಲ್ವತ್ತು ಸಾವಿರ ತನಕ ನಮಗೆ ಲಾಭ ಇರುತ್ತೆ. ಮತ್ತು ಹೆಣ್ಣು ಕರು ಹಾಕಿದ್ರೆ ಒಂದು ಒಂದೂವರೆ ವರ್ಷದಲ್ಲಿ ನಮಗೆ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಬಾಳುವಂಥ ಒಂದು ಹಸು ನಾವು ತಯಾರು ಮಾಡ್ಕೊಬೋದು. ಮತ್ತು ಅದರಿಂದ ಬಂದಂಥ ಗಂಜಲ, ಸಗಣಿ ಇದನ್ನೆಲ್ಲ ಗೋಬರ್ ಗ್ಯಾಸಿಗೆ ಬಳಸಿ ನಾವು ಗೋಬರ್ ಗ್ಯಾಸ್ ತಯಾರು ಮಾಡ್ಕೊತಾ ಇದ್ದೀವಿ. ಸುಮಾರು ಎರಡು ಸಾವಿರದ ಮೂರರಲ್ಲಿ ನಾವು ಗೋಬರ್ ಗ್ಯಾಸ್ ರೆಡಿ ಮಾಡಿದ್ದು. ಅವಾಗಲಿಂದ ನಾವು ಬೇರೆ ಗೋಬರ್ ಗ್ಯಾಸ್ ಬಿಟ್ಟು ಬೇರೆ ಅನಿಲ ಯಾವುದನ್ನು ಬಳಸ್ತಾ ಇಲ್ಲ ನಾವು. ಗೋಬರ್ ಗ್ಯಾಸ್ ಬಳಸೋದ್ರಿಂದ ನಾನು ಎಲ್ಲ ಬೇರೆ ನಂತರ ಮಹಿಳೆಯರಿಗೆಲ್ಲ ಹೇಳೋದೇನೆಂದರೆ, ಗೋಬರ್ ಗ್ಯಾಸ್ ಬಳಸೋದ್ರಿಂದ ಸುಮಾರು ನಮ್ಗೆ ವರ್ಷಕ್ಕೊಂದು ನಾಲ್ಕು ಸಾವಿರ ಐದು ಸಾವಿರ ತನಕ ಉಳಿತಾಯ ಆಗುತ್ತೆ. ಈಗ ಒಂದು ಎಲ್ ಪಿ ಜಿ ಗ್ಯಾಸು ಅಂತಂದ್ರೂ ಆರುನೂರಿಂದ ಏಳ್ನೂರು, ಅದೆಲ್ಲ ನಾವೇ ಮಹಿಳೆಯರೇ ಉಳಿತಾಯ ಮಾಡ್ಕೊಳೋ ಅಂಥ ಇದು, ಅದನ್ನು ಉತ್ತಮ ಮಟ್ಟವಾಗಿ ಬಳಸ್ಕೊಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಹಿಳೆಯರು ಅಂದರೆ ಬರೀ ಮನೆ ಕೆಲಸ ಮಾತ್ರ ಮಾಡೋಕ್ಕೆ ಸೀಮಿತ ಇಲ್ಲ, ಎಲ್ಲ ಅವರವರು ಅವ್ರವ್ರ ಕ್ಷೇತ್ರ ಏನಿದೆಯೋ ಅದರಲ್ಲೆಲ್ಲ ಸಾಧನೆ ಮಾಡ್ತಾ ಇದ್ದಾರೆ. ನಾವು ವ್ಯವಸಾಯದಲ್ಲಿ ಏನು ಕಡಿಮೆ ಇಲ್ಲ. ಇವತ್ತು ಮ ನಮ್ಮ ಮನೆಯಲ್ಲಿ ಇಬ್ಬರು ಎರಡು ಕೈ ತಟ್ಟಿದ್ರೆ ಮಾತ್ರ ಚಪ್ಪಾಳೆ, ಜೋಡಿ ಎತ್ತಿ ಎಳೆದ್ರೆ ಮಾತ್ರ ಗಾಡಿ ಮುಂದೆ ಹೋಗೋದು ಅನ್ನೋದು ನಾಣ್ಣುಡಿ. ಆ ನಾಣ್ಣುಡಿ ನಿಜ ಆಗಬೇಕು ಅಂದರೆ ಇಬ್ಬರು ಸೇರಿ ಕೆಲಸ ಮಾಡಿ, ಸಮಾನಾಂತರ ಕೆಲಸ ಮಾಡಿ ಮುಂದುವರೆದ್ರೆ ನಾವು ಇವತ್ತು ಯಾವುದೇ ಸಾಫ್ಟ್ವೇರ್ ಇಂಜಿನಿಯರ್ ಆಗಲಿ ಅಥವಾ ಯಾವುದೇ ಗೌರ್ಮೆಂಟ್ ಕೆಲಸದವ್ರಿಗಾಗಲಿ ನಾವೇನು ಕಡಿಮೆ ಇಲ್ಲ ಅಂತ ನಾವು ಸಾಧಿಸಿ ತೋರಿಸಿದ್ದೀವಿ. ನಾವು ನಾನು ಮದುವೆ ಆದಾಗಿಂದ ದಿನದ್ಗಿಂತ ಇವತ್ತಿನ ದಿನ ಲೆಕ್ಕ ಹಾಕೊಂಡ್ರೆ ನಾವು ಯಾವುದೇ ಗೌರ್ಮೆಂಟು ಕೆಲಸದವ್ರಿಗಿಂತ ನಾವೇನು ಕಡಿಮೆ ಇಲ್ಲ ಅಂತ ನಾನು ಒತ್ತಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಪ್ರಧಾನಿಯವ್ರ ವಾಕ್ಯದಂತೆ ಫರ್ ಡ್ರಾಪ್ ಮೋರ್ ಕ್ರಾಪು ಅನ್ನೋ ಥರ ಇರೋ ನೀರನ್ನೇ ಕಡಿಮೆ ಕಡಿಮೆ ಥರ ಬಳಸಿ ಹೆಚ್ಚು ಉತ್ಪಾದನೆ ಮಾಡಬೇಕು. ಅದರಲ್ಲೆಲ್ಲ ಇವಾಗ ಕೃಷಿ ಇಲಾಖೆಗಳನ್ನೆಲ್ಲ ಸಂಪರ್ಕ ಸಂಪರ್ಕಿಸ್ತಾ ಇರಬೇಕು. ಹೊಸ ಹೊಸ ಥರ ಬೆಳೆಗಳನ್ನ ಬೆಳಿಬೇಕು, ಹೊಸ ಟೆಕ್ನಾಲಜಿನ ಬಳಸ್ಕೊಬೇಕು. ಗೌರ್ಮೆಂಟಿಂದ ಏನು ನಮಗೆ ಸಹಾಯ ಅಂತ ಬರುತ್ತೋ ಅದನ್ನೆಲ್ಲ ಬಳಸ್ಕೊಂಡು ಒಳ್ಳೆ ಥರ ಉತ್ತಮವಾಗಿ ನಾಲ್ಕು ಜನಕ್ಕೆ ಮಾದರಿಯಾಗಿ ಬದುಕ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮಹಿಳೆಯರು ಮನೆ ಮತ್ತು ವ್ಯವಸಾಯ ಎರಡೂ ನಿಭಾಯಿಸ್ಬೋದು. ಅದಕ್ಕೆ ಉತ್ತಮ ಉದಾಹರಣೆ ಅಂದರೆ ನಾನು ಮತ್ತು ನನ್ನ ಥರನೇ ನಮ್ಮೂರಲ್ಲಿ ಸಾಕಷ್ಟು ಮಹಿಳೆಯರಿದ್ದಾರೆ. ಮಕ್ಕಳನ್ನೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಮಾಡಿಸ್ಬೋದು. ಇವಾಗ ನಮ್ಮ ಮಕ್ಕಳನ್ನ ಒಳ್ಳೊಳ್ಳೆ ಶಿಕ್ಷಣ ಸಂಸ್ಥೆಗಳಲ್ಲೇ ಓದಿಸ್ತಾ ಇದ್ದೀವಿ. ನಾವು ಬೇರೆಯವ್ರಿಗಿಂತ ಏನೆಲ್ಲ ಕಡಿಮೆ ಅಂತ ಏನು ಅನ್ನಿಸ್ತಾ ಇಲ್ಲ ನಮ್ಗೆ. ಕೃಷಿಯಲ್ಲಿ ಅಂದರೆ ಶ್ರಮ ಬೇಡೋ ಕೆಲಸ ಅಂದರೆ ಕೃಷಿನೇ. ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡೋ ಥರ ಕೆಲವು ರೈತರು ಆತ್ಮಹತ್ಯೆ ಅದು ಇದು ಅಂತ ಹೇಳ್ತಾರೆ. ನಾವು ಸುಮ್ಮನೆ ಬಂಡವಾಳ ಹಾಕ್ಬಿಟ್ಟು ಹೋಗಿ ಎಲ್ಲೋ ಕೂತ್ಕೊಳೋದು ಅಥವಾ ಎಲ್ಲೋ ಓಡಾಡೋದು ಮಾಡಿದ್ರೆ ಖಂಡಿತ ಕೃಷಿಯಲ್ಲಿ ಲಾಭ ಇಲ್ಲ. ತುಂಬ ಶ್ರಮ ಬೇಡೋ ಕೆಲಸ ಅಂದರೆ ಕೃಷಿ. ನಮ್ಮ ಕುತೂಹಲ ಇರಬೇಕು. ಅಂದರೆ ನಾವು ಇವತ್ತು ಬೀಜ ನೆಟ್ಟಿದ್ದೀವಿ ಅಂದರೆ ಅದು ಯಾವ ಥರ ಮೊಳಕೆ ಬರುತ್ತೆ, ಅದನ್ನು ಯಾವ ಥರ ಆರೈಕೆ ಮಾಡಬೇಕು, ನಮ್ಮ ಮಕ್ಕಳನ್ನ ಯಾವ ಥರ ಆರೈಕೆ ಮಾಡ್ತೀವೋ ಆ ಥರ ಆರೈಕೆ ಮಾಡಿದ್ರೆ ಮಾತ್ರ ನಮ್ಗೆ ಕೃಷಿಯಲ್ಲಿ ಉತ್ತಮ ಲಾಭ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ವ್ಯವಸಾಯ ಬಿಟ್ಟರೆ ದೇಶದಲ್ಲಿ ಯಾರೂ ಆ ಥರ ಊಟ ಬೇಕೇ ಬೇಕು. ವ್ಯವಸಾಯನೇ ಅವಲಂಬಿಸಿರೋ ನಮ್ಮ ದೇಶನೇ ಕೃಷಿ ಪ್ರಧಾನ ದೇಶ. ಇವು ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿರೋ ಥರ ಜೈ ಜವಾನ್ ಜೈ ಕಿಸಾನ್ ಅಂತ ಬೇರೆ ಯಾವ ಸಾಫ್ಟ್ವೇರ್ ಇಂಜಿನಿಯರ್ಗೂ ಯಾರು ಜೈ ಜವಾನ್ ಅಂತಾಗಲಿ ಕಿಸಾನ್ ಅಂತಾಗಲಿ ಯಾವ ಪ್ರಧಾನಮಂತ್ರಿನೂ ಯಾರೂ ಘೋಷಣೆ ಹೇಳಿಲ್ಲ. ನಮಗೆ ಭೂಮಿ ತಾಯಿ ನಂಬಿ ಜೀವ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಲಾಭ ಇದೆ. ನಾವು ಉತ್ತಮ ಮಟ್ಟವಾದ ಜೀವನನ ನಡೆಸ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಸೀಕ್ರೆಟು ಅಂತ ಆ ಥರ ಎಲ್ಲ ಏನಿಲ್ಲ ಸರ್. ಶ್ರಮ, ಆಸಕ್ತಿ, ಶ್ರಮ ಮತ್ತು ಆಸಕ್ತಿ ಮತ್ತು ಮನೆಯವರೆಲ್ಲರೂ ಸೇರಿ ಯಾವ ಥರ ಕೆಲಸ ಮಾಡಬೇಕು, ಟೈಮು ಯಾವ ಟೈಮ್, ಇವತ್ತು ಬಿತ್ತನೆ ಬೀಜ ಬಿತ್ತಿದ ಮೇಲೆ ಅದಕ್ಕೆ ಎಷ್ಟು ನೀರು ಕೊಡಬೇಕು, ಅದಕ್ಕೇನು ಗೊಬ್ಬರ, ಅದಕ್ಕೆ ಯಾವ ಥರ ಆರೈಕೆ ಮಾಡಬೇಕು, ಆ ಥರ ಎಲ್ಲ ಆರೈಕೆ ಮಾಡಿ ಅದನ್ನು ನಾವು ಅಂದರೆ ಮಕ್ಕಳನ್ನ ಯಾವ ಥರ ಸಾಕ್ತೀವೋ ಆ ಥರ ನೋಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಯಾವುದೇ ರೀತಿ ನಷ್ಟ ಆಗೋಕ್ಕೆ ಸಾಧ್ಯನೇ ಇಲ್ಲ ಸರ್. ಮತ್ತು ಮಹಿಳೆಯರಿಗೆ ನಾನೊಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡೋದೇನು ಅಂದರೆ, ಈ ನಮ್ಮ ಅಡುಗೆ ಮನೆಯಲ್ಲೆಲ್ಲ ಏನು ವ್ಯರ್ಥವಾಗಿ ಉಳಿಯುತ್ತೋ ಆಹಾರ ಪದಾರ್ಥಗಳು ಮತ್ತು ತರಕಾರಿ ತರಕಾರಿ ಈ ಥರ ವ್ಯರ್ಥವಾಗಿ ಏನು ಉಳಿಯುತ್ತೋ ಅದನ್ನು ಬಳಸಿ ಕೈತೋಟ ಬೆಳಿಬೋದು ಅಂತ ನಾನೊಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆ ಸುತ್ತೂ ಗಿಡಗಳನ್ನ ಇಡ್ರಿ. ಗಿಡಗಳನ್ನ ಇಟ್ಟು ನಾನು ಮಾಡಿದ್ದೀನಿ ಕೈತೋಟನ. ಮನೆಯಲ್ಲೇ ವೇಸ್ಟ್ ಏನು ಉಳಿಯುತ್ತೋ ಅದನ್ನು ಹಾಕಿ ನಮ್ಮ ಮನೆಗೆ ಬೇಕಾದಷ್ಟು ತರಕಾರಿ, ಹೂವು ಮತ್ತು ಹಣ್ಣು ಎಲ್ಲ ಬೆಳಿಬೋದು. ನಾವು ವೀಳ್ಯದೆಲೆ, ದಾಸವಾಳ, ಶುಂಠಿ, ಸುವರ್ಣಗೆಡ್ಡೆ, ಆಮೇಲೆ ಪತ್ರೆಗಳು, ಅಲಂಕಾರಿಕ ಗಿಡ, ಬಾಳೆ ಗಿಡ, ಮುಖ್ಯವಾಗಿ ಬಾಳೆ ಗಿಡ, ಬಾಳೆ ಹಾಕಿದ್ದೀವಿ. ನಮ್ಮ ಮನೆಯಿಂದ ಏನು ಸ್ನಾನ ಮಾಡಿ ನೀರು ಹೊರಗಡೆ ಹೋಗುತ್ತೋ ಆ ನೀರನ್ನು ಬಳಸ್ಕೊಂಡೆ ನಾನು ಸುಮಾರು ಒಂದು ಮೂರು ವರ್ಷದಿಂದ ನಾವು ನಮ್ಮ ಮನೆಯವರು ಬಾಳೆ ಗಿಡ, ಸೀಬೆ ಗಿಡ ಮತ್ತು ಕಿರುನೆಲ್ಲಿ ಕಿರುನೆಲ್ಲಿ ಪಪಾಯ ಎಲ್ಲ ಬೆಳೀತಾ ಇದ್ದೀವಿ. ಬಾಳೆ ಗಿಡದಲ್ಲಿ ಸುಮಾರು ನಮಗೊಂದು ಮೂರು ವರ್ಷದಿಂದ ಒಂದು ಹತ್ತು ಗೊನೆ ಸಿಕ್ಕಿದೆ. ನಾವು ಮನೆಗೆ ಅಂತ ಬಳಸ್ಕೊಂಡು ಉಳ್ದಿರೋ ಬಾಳೆಗೊನೆ ಮಾರಿ ಒಂದು ಮೂರು ವರ್ಷದಿಂದ ಸುಮಾರು ಒಂದು ಐದು ಸಾವಿರ ರೂಪಾಯಿ ತನಕ ಕೈ ತೋಟದಲ್ಲೇ ಸಂಪಾದನೆ ಮಾಡ್ಬೋದು. ಆಮೇಲೆ ಬೇರೆಯವ್ರಿಗೂ ಕೊಡ್ಬೋದು, ಮಕ್ಕಳಿಗೆಲ್ಲ ಕಿರುನೆಲ್ಲಿ ಆ ಥರ ಕೊಡ್ಬೋದು, ವೀಳ್ಯದೆಲೆ ನಾವು ತಿನ್ಬೋದು. ಮತ್ತು ರೈತ ಅಂತಂದ್ರೇ ಬೇರೆಯವ್ರಿಗೆ ಕೈ ಎತ್ತು ಕೊಡೋನು. ಈ ನಮ್ಮ ದೇಶದಲ್ಲಿ ಬೇರೆ ಯಾರನ್ನಾದ್ರೂ ನೋಡ್ರಿ, ಕೈ ಎತ್ತು ಕೊಡೋಂಥ ದಾನಿ ಯಾರು ಅಂದರೆ ಮೊದಲನೇದಾಗಿ ನಾವು ಹೇಳ್ಬೇಕು ಅಂದರೆ ರೈತರೇ. ರೈತ್ರನ್ನ ಬಿಟ್ಟು ಬೇರೆ ಆ ಥರ ಕೈ ಎತ್ತು ಕೊಡೋಂಥ ಮನಸ್ಸು ಬೇರೆ ಯಾರಿಗೂ ಇರಲ್ಲ. ಅದರಿಂದ ನಾನು ನಾನು ರೈತ ಮಹಿಳೆ ಅಂತಲ್ಲ, ನಮ್ಮ ರೈತರ ಬಗ್ಗೆ ನಾವು ಹೇಳ್ಬೇಕು ಅಂದರೆ ನಾವು ಹೆಮ್ಮೆಯಿಂದನೇ ಹೇಳ್ಕೊಬೇಕು. ನಮ್ಮನ್ನು ನಾವು ಯಾವತ್ತೂ ಕೀಳು ಭಾವನೆಯಿಂದ ಕಾಣ್ದಿರ ನಾವೇನು ಕೆಲಸ ಮಾಡ್ತಾ ಇದೀವೋ ಅದನ್ನು ನಾವು ಕರ್ತವ್ಯವೇ ದೇವರು ಅಂತ ನಂಬಿದ್ರೆ ನಾವು ಜೀವನದಲ್ಲಿ ಖಂಡಿತ ಯಶಸ್ಸು ಸಾಧಿಸ್ಬೋದು.